ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಕಮ್ಮತ್ತಳ್ಳಿ ಗ್ರಾಮದಲ್ಲಿ ಚನ್ನಬಸವ ಮಹಾಶಿವಯೋಗಿಗಳವರ 19ನೇ ವರ್ಷದ ಸ್ಮರಣೋತ್ಸವ ಹಾಗೂ ಬಸವತತ್ವ ಸಮ್ಮೇಳನ. ಹರಪನಹಳ್ಳಿ ತಾಲೂಕಿನ ಕಮ್ಮತ್ತಹಳ್ಳಿ ಗ್ರಾಮದ ವಿರಕ್ತ ಮಠದ ವತಿಯಿಂದ ದಿನಾಂಕ 25/9/2025 25ರ ಗುರುವಾರ ಹಾಗೂ 26/9/2025ರ ಶುಕ್ರವಾರದಂದು ಎರಡು ದಿನಗಳ ಕಾಲ ಚನ್ನಬಸವ ಮಹಾಶಿವಯೋಗಿಗಳ ಸ್ಮರಣೋತ್ಸವ ಹಾಗೂ ಬಸವತತ್ವ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು. ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಕಮ್ಮತ್ತಳ್ಳಿ ಪಾಂಡೋಮಟ್ಟಿ ಅವರು ಮಾತನಾಡಿ, ಚನ್ನಬಸವ ಮಹಾಸ್ವಾಮಿಗಳ 19ನೇ ವರ್ಷದ ಸ್ಮರಣೋತ್ಸವದ ಸವಿ ನೆನಪಿಗಾಗಿ ಬಸವತತ್ವ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಂದಿನ ಜನಾಂಗಕ್ಕೆ ಬೇಕಾಗಿರುವ ಅಮೂಲ್ಯವಾದ ವಿಚಾರಗಳು ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಕಂಗೊಳಿಸುತ್ತವೆ. ಬಸವತತ್ವ ಗ್ರಾಮೀಣ ಪ್ರದೇಶದ ನಾಗರಿಕರಿಗೆ, ಕೃಷಿಕರ ಬದುಕನ್ನು ಬದಲಾವಣೆ ಮಾಡುವಂಥ ದಿಕ್ಕಿನಲ್ಲಿ ಸಾಗುತ್ತಿವೆ. ಈ ಕಾರಣದಿಂದ ಪ್ರತಿ ವರ್ಷ ಸೆಪ್ಟೆಂಬರ್ 25 ಮತ್ತು 26ನೇ ತಾರೀಕಿನಂದು ಕಮ್ಮತ್ತಳ್ಳಿ ಗ್ರಾಮದ ವಿರಕ್ತ ಮಠದ ಆಶ್ರಯದಲ್ಲಿ ಬಸವತತ್ವ ಸಮ್ಮೇಳನವನ್ನು ಆಚರಿಸಿಕೊಂಡು ಬರುತ್ತಿರುವುದು ಹೆಮ್ಮೆಯ ವಿಷಯ. ಈ ದಿನ ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ, ತಳಿರು ತೋರಣ, 12ನೇ ಶತಮಾನದ ಶರಣ ಶರಣಿಯರ ಭಾವಚಿತ್ರವನ್ನು ಬಸ್ ನಿಲ್ದಾಣದಿಂದ ಮಠದವರೆಗೆ ಹಾಕೋದರ ಮೂಲಕ, ಅವರು ಮಾಡುವಂಥ ಕಾಯಕ ಹಾಗೂ ವಚನಗಳನ್ನು ಹಾಕೋದರ ಮೂಲಕ ಸಂಭ್ರಮ ಸಡಗರದ ಕಲ್ಯಾಣದ ಅನುಭವ ಮಂಟಪದ ರೀತಿಯಲ್ಲಿ ಕಂಗೊಳಿಸುತ್ತಾ ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ವಿವಿಧ ಮಠಾಧೀಶರು, ರಾಜಕಾರಣಿಗಳು, ಬುದ್ಧಿಜೀವಿಗಳು, ಚಿಂತಕರು ಆಗಮಿಸಲಿದ್ದಾರೆ. ಈ ಗ್ರಾಮದ ಸುತ್ತಮುತ್ತ ಇರುವ ಎಲ್ಲ ಬಸವಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸ್ವಾಮೀಜಿಗಳು ತಿಳಿಸಿದ್ದಾರೆ. ವರದಿ ಮಹೇಶ್.
ಸಾಮಾಜಿಕ ಹರಿಕಾರ, ಲಿಂಗಾಯತ ಧರ್ಮದ ರೂವಾರಿ ಬಸವಣ್ಣನವರ ವಿಚಾರ ಪ್ರಸ್ತುತ ದಿನಮಾನಕ್ಕೆ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು. ಬಸವಣ್ಣನವರ ವಿಚಾರಕ್ಕೆ ತಲೆ ಬಾಗದವರೇ ಇಲ್ಲ. ಹೀಗಾಗಿ ಬಸವಣ್ಣನವರ ಸಂದೇಶಗಳು ಇಂದಿಗೂ ಮುಂದೆಯೂ ಎಂದೆಂದಿಗೂ ಸತ್ಯವಾಗಿರುವಂಥ ವಿಚಾರಗಳು. ಆ ಬಸವಣ್ಣನವರ, ಅವರ ಸಮಕಾಲೀನ ಶರಣರ ವಿಚಾರಧಾರೆ ನಮ್ಮ ನಾಡಿಗೆ ಕೊಟ್ಟಿರುವಂಥ ಒಂದು ದೊಡ್ಡ ಕೊಡುಗೆ. ಈ ಹಿನ್ನೆಲೆಯಲ್ಲಿ ಅವರ ವಿಚಾರಗಳನ್ನು, ಅವರ ಸಿದ್ಧಾಂತಗಳನ್ನು, ಅವರ ತತ್ವಗಳನ್ನು ಅಳವಡಿಸಿಕೊಂಡು ಇಡೀ ತಮ್ಮ ಜೀವನದುದ್ದಕ್ಕೂ ಬಸವ ತತ್ವವೇ ಸಾಕಾರ ಮೂರ್ತಿಯಾಗಿ ಬೆಳೆದ ನಮ್ಮ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಶಿವಯೋಗಿಗಳವರ 19ನೇ ವರ್ಷದ ಒಂದು ಸವಿನೆನಪಿನಲ್ಲಿ ಆ ಒಂದು ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದರ ಮೂಲಕ ಇಂದಿನ ಜನಾಂಗಕ್ಕೆ ಬೇಕಾಗಿರುವಂಥ, ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥ ಈ ಅಮೂಲ್ಯವಾಗಿರ್ತಕ್ಕಂಥ ವಿಚಾರಗಳು ಜನಸಾಮಾನ್ಯರಿಗೂ ಅರ್ಥ ಆಗುವ ರೀತಿಯಲ್ಲಿ ಬಸವ ತತ್ವಗಳು ಇವತ್ತು ಕಂಗೊಳಿಸ್ತಾ ಇದ್ದಾವೆ. ಹೀಗಾಗಿ ಆ ಬಸವ ತತ್ವ ಗ್ರಾಮೀಣ ಪ್ರದೇಶದ ನಾಗರಿಕರ, ಕೃಷಿಕರ ಈ ಬದುಕನ್ನು ಬದಲಾವಣೆ ಮಾಡುವಂಥ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾವೆ. ಈ ಕಾರಣದಿಂದ ಪ್ರತಿ ವರ್ಷ ಸೆಪ್ಟೆಂಬರ್ 25 ಮತ್ತು 26ನೇ ತಾರೀಕು ಕಮ್ಮತ್ತಹಳ್ಳಿಯಲ್ಲಿ, ಅಂದರೆ ಹರಪನಹಳ್ಳಿ ತಾಲೂಕಿನ ಕಮ್ಮತ್ತಹಳ್ಳಿಯ ವಿರಕ್ತ ಮಠದ ಆಶ್ರಯದಲ್ಲಿ ಬಸವತತ್ವ ಸಮ್ಮೇಳನವನ್ನು ನಿರಂತರವಾಗಿ ಕಳೆದ 19 ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇರುವಂತಹದ್ದು ಬಹಳ ಹೆಮ್ಮೆಯ ಪಡುವಂಥ ವಿಚಾರ. ಹೀಗಾಗಿ ನಾಳೆ ಇದೇ ತಿಂಗಳು ನಾಳೆ ಗುರುವಾರ ಶುಕ್ರವಾರ, ಅಂದರೆ ನಾಳೆ 25 ಮತ್ತು 26ನೇ ತಾರೀಕು ಆ ಎರಡೂ ದಿವಸಗಳ ಕಾಲ ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ, ಸಂಭ್ರಮ ಸಡಗರದ ವಾತಾವರಣವಿದ್ದು ಬಹುತೇಕ ಯಾವ ಹಳ್ಳಿಯಲ್ಲಿಯೂ ಕೂಡ ಈ ಒಂದು ಕಾರ್ಯಕ್ರಮದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಊರನ್ನೇ ಒಂದು ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇರುವಂಥ ವಾತಾವರಣ ನಿರ್ಮಾಣ ಮಾಡಿ, ಜೊತೆಗೆ 12ನೇ ಶತಮಾನದ ಅನೇಕ ಶರಣರ ಶರಣೆಯರ ಭಾವಚಿತ್ರಗಳನ್ನು ಬಸ್ ನಿಲ್ದಾಣದಿಂದ ಹಿಡಿದು ಮಠದವರೆಗೆ ಆ ಭಾವಚಿತ್ರಗಳನ್ನು ಹಾಕುವುದರ ಮೂಲಕ, ಅವರು ಮಾಡುವಂಥ ಕಾಯಕ, ಅವರ ವಚನಗಳನ್ನು ಹಾಕುವುದರ ಮೂಲಕ ಇಡೀ ವಾತಾವರಣ ಒಂದು ರೀತಿಯಲ್ಲಿ ಕಲ್ಯಾಣದ ಅನುಭವ ಮಂಟಪದ ರೀತಿಯಲ್ಲಿ ಕಂಗೊಳಿಸ್ತಾ ಇರುತ್ತೆ. ಹೀಗಾಗಿ ಪ್ರತಿ ವರ್ಷ ನಡೆಯುವಂಥ ಈ ಕಾರ್ಯಕ್ರಮವನ್ನು ಈ ನಾಳೆ 25, 26 ನಡೆಯುವಂಥ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಪ್ರಖ್ಯಾತ ಮಠಾಧೀಶರು, ರಾಜಕಾರಣಿಗಳು, ಬುದ್ಧಿಜೀವಿಗಳು, ಮುತ್ಸದ್ದಿಗಳು, ಚಿಂತಕರು ಇವರೆಲ್ಲರೂ ಕೂಡ ಆಗಮಿಸುವುದರಿಂದ ಈ ಕಾರ್ಯಕ್ರಮ ಮತ್ತಷ್ಟು ಮೆರಗನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಸಾಮಾಜಿಕ ನ್ಯಾಯವೂ ಸಿಗುತ್ತದೆ, ಹಾಗೆಯೇ ಧರ್ಮದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಅಭಿಮಾನ ಮತ್ತು ಪ್ರೀತಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ನಾಡಿನ ಎಲ್ಲ ಆ ಪರಮ ಪೂಜ್ಯರ ಒಂದು ಸಮ್ಮುಖದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಹೀಗಾಗಿ ನಮ್ಮ ಗ್ರಾಮದ ಜೊತೆಗೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಬಸವಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಗ್ರಾಮಸ್ಥರೆಲ್ಲರ ಪರವಾಗಿ ಕೇಳ್ತಾ ಇದ್ದೇವೆ.